Sirsi ನಗರದ ಮರಾಠಿಕೊಪ್ಪದ ಸದ್ಗುರು ನಿತ್ಯಾನಂದ ಮಂದಿರದಲ್ಲಿ ಶ್ರೀರಾಮನವಮಿ ಉತ್ಸವ ಸಡಗರ ಸಂಭ್ರಮದಿಂದ ಜರುಗಿತು. ಶ್ರೀರಾಮದೇವರ ರಥೋತ್ಸವ ಕಾರ್ಯಕ್ರಮ ಸೋಮವಾರ ಸಂಜೆ ಆರರಿಂದ ನಡೆಯಲಿದೆ. ಸದ್ಗುರು ನಿತ್ಯಾನಂದ ಸೇವಾ ಸಮಿತಿ ಅಧ್ಯಕ್ಷ ವಿಷ್ಣು ಹರಿಕಾಂತ್ ನೇತೃತ್ವದಲ್ಲಿ ನಡೆಯುತ್ತಿರುವ ಶ್ರೀರಾಮನವಮಿಯ ದಿನವಾದ ಭಾನುವಾರ ಅಖಂಡ ರಾಮತಾರಕ ಜಪ ನಡೆಯುತ್ತಿದೆ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ಸದ್ಗುರು ನಿತ್ಯಾನಂದ ಮತ್ತು ಸದ್ಗುರು ಮಹಾಬಲ ಸ್ವಾಮಿಗಳಿಗೆ ಹಾಗೂ ರಾಮಾಂಜನೇಯ, ಸೀತಾ, ಲಕ್ಷ್ಮಣ, ಉಮಾಮಹೇಶ್ವರ, ಮಹಾಗಣಪತಿ, ಸನೈಶ್ಚರ, ನಾಗದೇವತಾ ದೇವರಿಗೆ ಅರ್ಚನೆ, ಸೀತಾ ಉಮಾಮಹೇಶ್ವರಿ ದೇವಿಗೆ ಉಡಿ ಸೇವೆ ನಡೆದವು.
ಹನ್ನೊ ಹತ್ತುವರೆಯಿಂದ ಪಲ್ಲಕ್ಕಿ ಮೆರವಣಿಗೆ, ಈ ಮಠದ ಆವರಣದಲ್ಲೇ ಪಲ್ಲಕ್ಕಿ ಮೆರವಣಿಗೆ ಇದೆ. ಹತ್ತುವರೆಯಿಂದ ಹನ್ನೆರಡು ಹನ್ನೊಂದು ಮುಕ್ಕಾಲು ತನಕ ಆಗ್ತದೆ ಅಲ್ಲಿ. ಆನಂತರ ಹನ್ನೊಂದು ಮುಕ್ಕಾಲು ನಂತರ ನಾವು ನಮ್ಮ ಗುರುಗಳಿಗೆ ಆರಾಧನೆ ಮಾಡ್ತೇವೆ. ಆರಾಧನೆ ಅಂದರೆ ಮಹಾಪೂಜೆ, ಎಲ್ಲ ದೇವರಿಗೂ ಮಹಾಪೂಜೆ ಆದ ನಂತರ ಈ ಒಂದು ಕಾರ್ಯಕ್ರಮ ಇಲ್ಲಿ ಸ್ಥಗಿತ ಆಗ್ತದೆ. ಆನಂತರ ಸಂಜೆ ಮೂರುವರೆ ಗಂಟೆಯಿಂದ ಪಲ್ಲಕ್ಕಿ ಮೆರವಣಿಗೆ, ಅದೇ ಪಲ್ಲಕ್ಕಿ ಇಡೀ ನಮ್ಮ sirsi ಟೌನ್ದಲ್ಲೆಲ್ಲ ಮೆರವಣಿಗೆ ಮೂಲಕ ಹೋಗಿ ಮೊದಲು ಮಾರಿಕಾಂಬ ದೇವಸ್ಥಾನ, ಮಹಾಗಣಪತಿ ದೇವಸ್ಥಾನ ಅಲ್ಲಿ ಹೋಗಿ ವಾಪಸ್ ಮತ್ತೆ ಇಲ್ಲಿ ಸುಮಾರು ಏಳುವರೆ ಗಂಟೆಗೆ ಬರ್ತದೆ. ಏಳುವರೆ, ರಾತ್ರಿ ಏಳುವರೆಗೆ ಏಳುವರೆ ಬಂದ ನಂತರ ಎಂಟು ಗಂಟೆಗೆ ಮಹಾಪೂಜೆ ಆಗ್ತದೆ. ಮಹಾಪೂಜೆ ಆದ ನಂತರ ಇಲ್ಲಿ ಮಹಾ ಅನ್ನ ಸಂತರ್ಪಣೆ, ಅಂದರೆ ಸಾರ್ವಜನಿಕವಾಗಿ ಪ್ರಸಾದ ವಿತ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆಯನ್ನು ನಾವಿಲ್ಲಿ ಮಾಡ್ತಾಯಿದ್ದೇವೆ. ಇವತ್ತು ಪ್ರಸಾದ ವಿತರಣೆ ಜೊತೆಯಲ್ಲಿ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ನಾ ನಾಳೆ ಆರು ಗಂಟೆಯಿಂದ ನಮ್ಮ ರಥೋತ್ಸವ ಕಾರ್ಯಕ್ರಮ, ರಾಮ ರಥೋತ್ಸವ ಕಾರ್ಯಕ್ರಮವನ್ನು ಆರು ಗಂಟೆಯಿಂದ ಮಾಡ್ತೇವೆ. ಅಲ್ಲಿ ನಮ್ಮ ಕೊಳಗಿ ಬೀಚಿನ ಕುಮಾರ ಭಟ್ರು ಅವರ ಮುಖಂಡತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತದೆ. ಆರೂವರೆ ಸುಮಾರಿಗೆ ನಾವು ರಥ ಪೂಜೆ ಮಾಡಿ ಇಲ್ಲಿಂದ ಜೋಡುಕಟ್ಟೆ ತನಕ, ಮರಾಠಿ ಜೋಡುಕಟ್ಟೆ ತನಕ ರಥ ಹೋಗಿ ಮತ್ತು ವಾಪಸ್ ಇಲ್ಲಿ ಬಂದ ನಂತರ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದೇ ಒಂದು ವೇದಿಕೆ ಮೇಲೆ ಆಗ್ತದೆ.
ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಮಠದ ಆವರಣದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ಮಧ್ಯಾಹ್ನ ಮೂರು ಮೂವತ್ತರಿಂದ sirsi ನಗರದಲ್ಲಿ ಪಲ್ಲಕ್ಕಿ ಮೆರವಣಿಗೆ, ರಾತ್ರಿ ಎಂಟು ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ನಡೆದವು. ಶ್ರೀರಾಮನ ಎಂಟಡಿ ಎತ್ತರದ ಮೂರ್ತಿ ಗಮನ ಸೆಳೆಯಿತು. ಪಾನಕ, ಕೋಸಂಬರಿ ಪ್ರಸಾದ ವಿತರಣೆಗಳು ನಡೆದವು. ಮಠದ ಆವರಣವನ್ನು ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು.
ಸೋಮವಾರ ಬೆಳಗ್ಗೆ ಮಹಾ ಅಭಿಷೇಕ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಸಂಜೆ ಐದು ಮೂವತ್ತಕ್ಕೆ ರಥಾರೋಹಣ ಪೂಜೆ, ರಥಾನಯನ, ರಥಾವರೋಹಣ ನಂತರ ವಸಂತೋತ್ಸವ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ. Nudisiri news desk, Sirsi.